ನಮಸ್ಕಾರ ಬಂಧುಗಳೇ, ಮೊದಲ ಬಾರಿಗೆ ಮಂಡ್ಯದಲ್ಲಿ ಧರ್ಮಸ್ಥಳ ಸಂಘದ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಅತಿ ಹೆಚ್ಚಿನ ಬಡ್ಡಿ ದರದ ಹಿನ್ನೆಲೆಯಲ್ಲಿ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಈ ಪ್ರಕರಣ ಕುರಿತು ನಮ್ಮ ಜೊತೆ ಮಾತಾಡೋದಕ್ಕೆ ಹೋರಾಟಗಾರರಾದಂತಹ ಗಿರೀಶ್ ಮಟ್ಟಣ್ಣನವರ್ ಮತ್ತೆ ಮಹೇಶ್ ತಿಮರೋಡಿ ಅವರು ನಮ್ಮ ಜೊತೆಲಿ ಇದ್ದಾರೆ. ಸೊ ಈ ಬಗ್ಗೆ ನಾವು ಮಾತಾಡೋಣ. ಮೊದಲನೇದಾಗಿ ಸರ್ ನಮಸ್ಕಾರ. ಈಗ ಧರ್ಮಸ್ಥಳ ಸಂಘ ಅಂತ ಹೇಳಿದ್ರೆ ಒಂದು ಮಹಿಳೆಯರಿಗೆ ಸ್ವಾವಲಂಬನೆಯನ್ನ ಕಟ್ಟಿಕೊಡೋದಕ್ಕೆ ಹುಟ್ಟಿಕೊಂಡಂತಹ ಸಂಘ ಎಂಬ ಮಾತುಗಳು ಇವೆ. ಅದು ಈಗ ವಿರುದ್ಧವಾಗ್ತಾ ಇದೆ. ಅಂದ್ರೆ ಶಾಸಕರು ಕೂಡ ಹೇಳಿದಾರೆ, ಅಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಧರ್ಮ ನಡೀತಾ ಇಲ್ಲ, ಅಧರ್ಮ ನಡೀತಾ ಇದೆ ಅಂತ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸರ್, ಇದು ಸಂಘಗಳೇನಿದೆಯಲ್ಲ ಅವು ಯಾವ ಕೂಡ ದಾಖಲೆಯ ಅನುಸಾರವಾಗಿ ಆನ್ ರೆಕಾರ್ಡ್ ಅವು ಯಾವ ಕೂಡ ಧರ್ಮಸ್ಥಳದ ಸಂಘನೇ ಅಲ್ಲ. ಬಾಯಿ ಮಾತಿನಲ್ಲಿ ಅದು ಧರ್ಮಸ್ಥಳ ಸಂಘ ಅಂತ ಹೇಳ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಸ್ವಸಹಾಯ ಗುಂಪುಗಳು. ಅವು S K D R D P ಈ ಧರ್ಮೋದ್ಯಮಿಗಳ ಕುಟುಂಬ ದುಡ್ಡು ಎತ್ತೋದಕ್ಕೆ ಇದ್ದಂತಹ ಒಂದು ಮಷಿನರಿಗಳು ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಈಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಇಂತಿಷ್ಟು ಪ್ರಮಾಣದಲ್ಲಿ ಹಣಕಾಸು ವ್ಯವಹಾರ ಮಾಡಿದ್ರೆ ಒಂದು ರಿಜಿಸ್ಟರ್ಡ್ ಮಾಡ್ಬೇಕು ಆರ್ ಬಿ I ನಲ್ಲಿ ಅಂತ ಒಂದು ರೂಲ್ಸ್ ಇದೆ.
ಹೌದು ಹೌದು ಹೌದು.
ಬಟ್ ಇದು ಆರ್ ಬಿ I ನಲ್ಲಿ ರಿಜಿಸ್ಟರ್ಡ್ ಆಗಿದೆಯಾ ಅಥವಾ ಬೇನಾಮಿಯಾಗಿ ವ್ಯವಹಾರವನ್ನ ಮಾಡ್ತಾ ಇದೆಯಾ
ಆರ್ ಬಿ ಐ ಬಹಳ ಸ್ಪಷ್ಟವಾಗಿ ಆರ್ ಟಿ ಐಗೆ ಉತ್ತರ ಕೊಟ್ಟಿದೆ. ನಮಗೂ ನಮ್ಮಲ್ಲಿ ಈ S K D R D P register ಆಗಿಲ್ಲ ಅಂತ ಸ್ವತಃ ಆರ್ ಬಿ ಐನೇ ಹೇಳಿದೆ. ಹಿಂಗ ಹಿಂಗಾಗಿ ಇದು ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ.
ಸರ್? ಈಗ ಹಾಗಾದ್ರೆ ವಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತಹ ಈ ಸಂಸ್ಥೆ ವಿರುದ್ಧ ಏಕೆ ಕಠಿಣ ಕ್ರಮನ ಆರ್ ಬಿ ಐ ಆಗಿರ್ಬೋದು ಅಥವಾ ಹಣಕಾಸು ಇಲಾಖೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ತಾಳಕ ಆಗ್ತಾ ಇಲ್ಲ?
ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಯಾವ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಯಾರು ಹಣಕಾಸು ಸಚಿವರು ಇರ್ತಾರೆ, ಅವ್ರ ಕರೆಸಿ ಒಂದ್ ಸನ್ಮಾನ ಮಾಡ್ಬಿಡ್ತಾರೆ. ಯಾವಾಗ ಸೆಂಟ್ರಲ್ ಯೂನಿಯನ್ ಫೈನಾನ್ಸ್ ಮಿನಿಸ್ಟರೇ ಇವ್ರ ಹತ್ರ ಬಂದು ಆ ಇವ್ರ ಕಾಲಿಗೆ ಬಿದ್ದು ಹೋದಾಗ ಇಲ್ಲಿ I T ಅಧಿಕಾರಿಗಳು ಯಾಕೆ ಅವ್ರು ರೇಡ್ ಮಾಡ್ತಾರೆ? ಯಾವಾಗ ಈ ರಾಜ್ಯದ ಗೃಹ ಸಚಿವರೇ ಹೋಗಿ ಅಲ್ಲಿ ಅವ್ರ ಕಾಲ್ ಬೀಳ್ತಾರೆ, ಆ ಅವಾಗ ಅಲ್ಲಿ ಸ್ಥಳೀಯ ಪೊಲೀಸರು ಹೆಂಗೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ? ಇದೆಲ್ಲವೂ ಕೂಡ ಒಂದಕ್ಕೊಂದು ಈ ಪ್ರಭಾವ ಬೀರುತ್ತಾ ಇರುವುದು. ಸ್ವತಃ ಈ ದೇಶದ ಪ್ರಧಾನಿಗಳು, ಈ ದೇಶದ ರಾಷ್ಟ್ರಪತಿಗಳು ಬಂದು ಅವ್ರಿಗೆ ಕಾಲ್ ಬಿದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ? ಏನು ಮಾಡಲ್ಲ.
ಅಲ್ಲ
ಪ್ರಭಾವ ಪ್ರಭಾವದಿಂದ ತಾ ಅದರಲ್ಲಿ ಎಲ್ಲರೂ ಬರೋದೇನೋ ಧರ್ಮಸ್ಥಳ ಶ್ರೀ ಮಂಜುನಾಥ್ ಪವಿತ್ರ ಕ್ಷೇತ್ರಕ್ಕೆ ಬರ್ತಾರೆ. ಸರ್, ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ನಾನು, ಇದು ಎಲ್ಲರಿಗೂ ಕೂಡ ಗಮನಿಸಿರ್ತೀರಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸೆಲೆಬ್ರಿಟಿಗಳು ಹೋದ್ರೆ, ಸಚಿನ್ ತೆಂಡೂಲ್ಕರ್ ಹೋದ್ರೆ ಗೋಪುರದ ಕೆಳಗಡೆ ಫೋಟೋ ಬರ್ತದೆ, ದೇವಸ್ಥಾನ ಮುಂದೆ ಕೈ ಮುಗಿದ ಫೋಟೋ ಬರ್ತದೆ. ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ಫೋಟೋ ಬರ್ತದೆ? ವೀರೇಂದ್ರ ಹೆಗ್ಗಡೆ ಜೊತೆಗೆ ಇರೋ ಫೋಟೋ ಬರ್ತದೆ ಹೊರತು ಮಂಜುನಾಥ ಸ್ವಾಮಿ ಜೊತೆಗಿರೋ ಫೋಟೋ ಒಂದೂ ಇಲ್ಲ. ಯಾಕೆ ಹೇಳಿ? ಇವರು ಮಂಜುನಾಥ ಸ್ವಾಮಿನ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಒಂದು ಮಾರ್ಕೆಟ್ ಅದು ಇವ್ರಿಗೆ.
ಅಂದ್ರೆ
ಯಾರೇ ಬಂದ್ರು ಕೂಡ, ಪ್ರಧಾನಮಂತ್ರಿಗಳು ಬಂದ್ರು ವೀರೇಂದ್ರ ಹೆಗ್ಗಡೆ ಜೊತೆ ಕುತ್ಕೊಂಡ್ರು, ಫೋಟೋ ತೆಗೆಸ್ಕೊಂಡು ಹೋದ್ರು. ಹೋಮ್ ಮಿನಿಸ್ಟರ್ ಬಂದ್ರು, ಫೋಟೋ ತೆಗೆಸ್ಕೊಂಡು ಹೋದ್ರು. ನಿರ್ಮಲಾ ಸೀತಾರಾಮನ್ ಬಂದ್ರು, ಫೋಟೋ ತೆಗೆಸ್ಕೊಂಡ್ರು ಹೋದ್ರು. ಹಿಂಗಾಗಿ ಅಧಿಕಾರಿಗಳಿಗೆ ಆ ಧೈರ್ಯ ಬರುವುದಿಲ್ಲ, ಸಾಲೋದಿಲ್ಲ.
ಅಂದ್ರೆ ಈಗ ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸಂಸ್ಥೆ, ಧರ್ಮದಲ್ಲಿ ನಡೆಯುವಂತ ಜನರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಸಂಸ್ಥೆ ಅಂತ ಹೇಳ್ತಾರೆ, ಒಂದು ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನೇ ಇವರು ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿದ್ರೆ ಈ ಬಗ್ಗೆ ಒಂದು ದೂರನ್ನ ಏನಾದ್ರೂ ದಾಖಲು ಮಾಡಿದ್ರ ಹೆಂಗೆ?
ಈಗ ಆಗಲೇ ಸಾಕಷ್ಟು ಜನ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿನೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನ ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂತ ವೀರೇಂದ್ರ ಹೆಗ್ಗಡೆ ಅವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವ್ರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವರ ಮೇಲೆ ಇದೆ. ಅವ್ರ ಮೇಲೆ ಆಲ್ರೆಡಿ ಇದೆ.
ಆದ್ರೂ ಕೂಡ ಯಾಕೆ ನಮ್ಮ ಜನಗಳಿಗೆ ಜಾಗೃತಿ ಮೂಡಿಲ್ಲ, ಮತ್ತೆ ಹಣಕಾಸು ವ್ಯವಹಾರದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಇಲ್ಲ ಅಂತ?
ಯಾರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ, ಇವರಿಂತ್ರ ದುಡ್ಡು ತಗೊಳ್ಳೋರು ಎಲ್ಲರೂ ಕೂಡ ಶ್ರಮಿಕ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೆ ದುಡಿತಾರೆ. ಅವ್ರಿಗೆ ಪೆನ್ನು ಪೇಪರ್ ಇಟ್ಕೊಂಡು ಇದನ್ ಮಾಡಕ್ ಬರೋದಿಲ್ಲ, ಅವ್ರಿಗೆ ಲೆಕ್ಕಾಚಾರ ಮಾಡಕ್ ಬರೋದಿಲ್ಲ, ಅವ್ರಿಗೆ ಕೊಡ್ತಾರೆ.
ಲೆಕ್ಕಾಚಾರ ಮಾಡ
ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ಕೊಡೋದಿಲ್ಲ. ಇವರು ಕೊಟ್ಟರು ಕೂಡ ಬೇಗ ಮುಗಿಸ್ಬಿಡ್ತಾರೆ, ಕ್ಲೋಸ್ ಮಾಡ್ಬಿಡ್ತಾರೆ. ಇವ್ರು ಯಾರು ಪ್ರಶ್ನೆ ಕೇಳ್ತಾರೆ ಅವ್ರನ್ನ ಹತ್ರಕ್ಕೂ ಸೇರ್ಸ್ಕೊಳ್ಳೋದಿಲ್ಲ. ಯಾರು ಈಗ ಕೂಲಿ ಕಾರ್ಮಿಕರು, ಆಟೋ ರಿಕ್ಷಾ ಡ್ರೈವರ್ಗಳು, ಮಾಣಿಗಳು, ಗೌಂಡಿ ಮೇಸ್ತ್ರಿ ಕೆಲಸ ಮಾಡೋರು, ಕೃಷಿಕರು, ಅವ್ರಿಗೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರಶ್ನೆ ಮಾಡಕ್ ಬರೋದಿಲ್ಲ, ಅರ್ಥ ಆಗೋದಿಲ್ಲ. ಆರ್ ಬಿ ಐ ರೂಲ್ಸ್ ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಆರ್ ಬಿ ಐ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ, ಈಗ ಆರ್ ಬಿ ಐ ನಲ್ಲಿ ಒಂದು ಸ್ಪೆಸಿಫಿಕ್ ರೂಲ್ಸ್ ಇದೆ, ವಾರದ ಬಡ್ಡಿ ನಿಷೇಧ ಮಾಡಲಾಗಿದೆ.
ಹೌದು
ಆದ್ರೂ ಕೂಡ ಇಲ್ಲಿ ವಾರದ ಲೆಕ್ಕದಲ್ಲಿ ಬಡ್ಡಿಯನ್ನ ವಸೂಲಿ ಮಾಡ್ತಾರೆ.
ಹೌದು
ಇದ್ರ ಬಗ್ಗೆ ಆರ್ ಬಿ I ಆಗ್ಲಿ ಅಥವಾ ಸಾಮಾನ್ಯ ಜನರಾಗಿರ್ಬೋದು ಅಥವಾ ಸಾಲ ತೆಗೆದುಕೊಂಡಿರೋರಾಗಿರ್ಬೋದು ಇದುವರೆಗೂ ಪ್ರಶ್ನೆಯನ್ನ ಮಾಡಿಲ್ಲ. ಇಲ್ಲಿ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಒಂದು ಮೂಲಗಳ ಪ್ರಕಾರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ ಹಾನಿ ಮಾಡ್ತಾರೆ ಅಂತ ಒಂದು ಮಾತಿದೆ.
ಹೌದು ನೋಡಿ, ಅದಕ್ಕೆ ಇದು ಧಾರ್ಮಿಕ ಭಯೋತ್ಪಾದನೆ.
ಇದ್ರ ಬಗ್ಗೆ
ಆರ್ಥಿಕ ಭಯೋತ್ಪಾದನೆಯನ್ನ ಧಾರ್ಮಿಕ ಜೊತೆಗೆ ಸೇರಿಸ್ಬಿಟ್ಟಿದ್ದಾರೆ ಇವರು. ಯಾರಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನ್ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತೆ. ಇವ್ರು ನಡೆಸ್ತಾ ಇರೋದೇನು ಕಳ್ಳ ಭಟ್ಟಿ ಸರಾಯಿ ದಂಧೆ. ಆ ಸರಾಯಿ ಎಲ್ಲಿಟ್ಟಿದ್ದಾರೆ? ಮೆಡಿಕಲ್ ಶಾಪ್ ಅಲ್ಲಿ ಇಟ್ಟಿದ್ದಾರೆ. ಲೈಸೆನ್ಸ್ ತೋರ್ಸೋದೇನು ಇವರು? ಟ್ರಸ್ಟ್ ನಮ್ದು ಅಂತ ಮೆಡಿಕಲ್ ಶಾಪದ್ದು ಲೈಸೆನ್ಸ್ ತೋರಿಸ್ತಾರೆ. ಮಾರ್ತಾ ಇರೋದೇನು? ಸರಾಯಿ ದಂಧೆ. ಯಾಕೆ ನೀವು ಸರಾಯಿ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಸರಾಯಿ ಇದ್ರದ್ದು ಅಂಗಡಿ ಹೆಸರೇನು?
ಮಂಜು
ಶ್ರೀ ಮಂಜುನಾಥ medical shop. ಓ, ನೀ ಮಂಜುನಾಥನಿಗೆ ಪ್ರಶ್ನೆ ಮಾಡ್ತೀಯ ನೀನು ಅಂತ ಹೇಳಿ ಅವ್ರಿಗೆ ಧಾರ್ಮಿಕವಾಗಿ ಭಯ ಹುಟ್ಟಿಸ್ಬಿಡ್ತಾರೆ.
ಧಾರ್ಮಿಕ ಭಯೋತ್ಪಾದನೆ ಅಂತ ಒಂದು ಮಾತು ಹೇಳಿದ್ರಿ. ಸೊ ಈಗ ಜನಗಳಲ್ಲಿ ಆ ಭಾವನೆಯನ್ನ ಮೂಡಿಸೋದ್ರಿಂದ ಜನರು ಭಯ ಬಿದ್ದು ಹಣವನ್ನ ಕಟ್ತಾ ಇದಾರ ಅಥವಾ ಬಡ್ಡಿಯ ಒಂದು ಎಷ್ಟಿದೆ ಪರ್ಸೆಂಟೇಜ್, ಅದ್ರ ಬಗ್ಗೆ ಗೊತ್ತಿಲ್ದೇನೆ ಬ ಕಟ್ತಾ ಇದಾರೆ ಆ ಹಣ ಅಂತ.
ಏನಂದ್ರೆ ಇದೊಂದು ಆಮಿಷ. ತಕ್ಷಣಕ್ಕೆ ನಿನ್ಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದ್ರೂ ನಮ್ಮನ್ನು ಹೇಳ್ತೇನೆ, ನಾವೇನ್ ಇದಕ್ಕೆ ಕೊಟ್ಬಿಡ್ತಾರೆ, ಯಾರಾದ್ರೂ ಏ ನಿಮ್ಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತ ಕೇಳಿ ಹೌದಾ ತಗೋಬೋದಾ ಅಂತ. ಆದ್ರೆ ನಮಗೆ ಅಷ್ಟೊಂದು ನಾವು ಬೇಗ ಒಳಗ ಆ ಲೋಭಕ್ಕೆ ಒಳಗಾಗಬೇಕಾದ್ರೆ ದುಡಿಯೋ ವರ್ಗಕ್ಕೆ ಪಾಪ ದುಡ್ಡಿನ ಅವಶ್ಯಕತೆ ಇರ್ತದೆ, ಬೇಗ ಅದಕ್ಕೆ ಒಳಗಾಗ್ಬಿಡ್ತಾರೆ. ನಾವು ನಿಮಗೆ ಅದು ನಾನು ಹೇಳೋದು ಮರೆತೆ, ನೀವು ಒಳ್ಳೇದಾಯ್ತು ಕೇಳಿದ್ದು. ನಾವು ಯಾವುದೇ ದಾಖಲೆ ಇಲ್ದನೆ ಕೊಡ್ತೀವಿ ಅಂತ ಕೇಳಿದ್ರು, ತಪ್ಪದು. ಇವರ ಜೀವನವನ್ನೇ ಒತ್ತೆ ಇಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಅಂದ್ರೆ ಏನು?
ಜೀವನ, ಜೀವ ಜೀವ ನಮ್ಮ ಜೀವ
ಲೈಫ್ ಇನ್ಶೂರೆನ್ಸ್, ಲೈಫ್ ಹಾ ಲೈಫ್ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೇಬೇಕು. ನಾನು ಬರೆದು ಕೂಡ ಬರ್ದಿದ್ದೇನೆ ಇದರಲ್ಲಿ, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇವ್ರು ಹೇಳ್ತಾರೆ ನೀನ್ ದುಡ್ಡು ಕಟ್ಲಿಲ್ಲ ಅಂದ್ರೆ ಸಾಯಿ ಅಂತ ಹೇಳ್ತಾರೆ. ನಮ್ಮ ನನ್ನ ಹತ್ರ ಒಂದ್ ನೂರು ವಿಡಿಯೋ ಇದೆ, ಹಂಗ ಆಡಿಯೋ ಕೇಳಿಸ್ತೇನೆ ನಿಮ್ಗೆ.
ಮೊನ್ನೆ ಇವರು
ಸತ್ತ ಮೇಲೆ ಅವ್ರ ದುಡ್ಡನ್ನ S K D R D P claim ಮಾಡ್ಕೋತಾರೆ.
ಇವ್ರ ಹೆಂಡತಿ ಹಂಗೇನೆ ಸತ್ತದ್ದು.
ಅಂದ್ರೆ ಆ ವಿಮೆ ಮೊತ್ತದ ಹಣ ಯಾರು ಮರಣನ ಹೊಂದಿದ್ರು ಅವ್ರು ಬರೋದಿಲ್ಲ ಅಂತ.
ಹಾ, ಬರುದಿಲ್ಲ. ಅಲ್ಲ, group master S K D R D P ಅಂತ ಹಾಕಿದ್ದಾರೆ. ಗ್ರೂಪ್ ಮಾಸ್ಟರ್ ಯಾರು ಇರ್ಬೇಕು? ಸಂಘದ ಸದಸ್ಯರು ಇರ್ಬೇಕು ತಾನೆ, ಸಂಘದ ಅಧ್ಯಕ್ಷರು ಇರ್ಬೇಕು ತಾನೆ. S K D R D P ಹೆಂಗೆ ಗ್ರೂಪ್ ಮಾಸ್ಟರ್ ಆಗುತ್ತೆ? ಅದರಲ್ಲಿ ಮೋಸ.
ಅಂದ್ರೆ ಇದು ಆರ್ಥಿಕ ಭಯೋತ್ಪಾದನೆ ಅಂತ ಹೇಳ್ಬೋದಾ?
ಹೌದು, ಆರ್ಥಿಕ ಮತ್ತೆ ಉಳಿತಾಯದ ಹಣ ತಗೋತಾರಲ್ಲ ವಾರಕ್ಕೆ. ನಾನು ಹೇಳಿದ್ನೆ ಐದು ಕೋಟಿ ಬರೀ ಐವತ್ತು ಲಕ್ಷ ಅಂತ ಇಟ್ಕೊಂಡ್ರೆ, ಹತ್ತತ್ತು ರೂಪಾಯಿ ಅಂತ ಹಿಡ್ಕೊಂಡ್ರೆ ವಾರ ವಾರಕ್ಕೆ ಐದು ಕೋಟಿ ಆಯ್ತು. ಎಲ್ಲಿ ಹೋಯ್ತದು ದುಡ್ಡು? ಐದು ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾರೆ. ಐದು ವರ್ಷದವರೆಗೆ ಒಂದು ತಿಂಗಳಿಗೆ ಇಪ್ಪತ್ತು ಕೋಟಿ ಬಡ್ಡಿ ಎಷ್ಟಾಯ್ತು? ಅದು ಐವತ್ತು ವರ್ಷ ತನಕ ಯಾರು ತಿಂತ ಇದಾರೆ ಅದನ್ನ? ಉಳಿತಾಯದ ಹಣ ಕೊಡ್ತಾನೆ ಇಲ್ಲ ಯಾರಿಗೂ.
ಈಗ ಡಾಕ್ಯುಮೆಂಟ್ಸ್ಗಳು ಬ್ಯಾಂಕ್ ಹೆಸರಲ್ಲಿ ಕೊಡ್ತಾರ, ಸಂಘದ ಹೆಸರಲ್ಲಿ ಕೊಡ್ತಾರ?
ಸಂಘದ ಹೆಸರಲ್ಲೇ ಕೊಡ್ತಾರೆ.
ಅದಕ್ಕೇನಾದ್ರು ಕರಿ ಸರಿಯಾದ ಡಾಕ್ಯುಮೆಂಟ್ಸ್
ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ. ಈಗ ಒಂದು ಚೀಟಿ ಕೊಟ್ಟಿದ್ರಲ್ಲ, ಸೋಡಾ ಚೀಟಿ, ಅದು ಹಾ ಇದಕ್ಕೂ ಕೂಡ ನೋಡಿ ಇಲ್ಲಿ ಸೋಡಾ ಚೀಟಿ, ಇದಕ್ಕೆ ಇದಕ್ಕೆ ಒಂದು ಸೀಲ್ ಇಲ್ಲ. ಯಾರ್ದು ಆಯ್ತಪ್ಪ, ಬ್ಯಾಂಕ್ ಹೋಗ್ಲಿ, ಇವ್ರದಾರ ಬೇಕಾ? ಇದೇನಿದು? ಯಾರು ಕೊಟ್ಟಿದ್ದಿದು? ಇದಕ್ಕೆ ಎಲ್ಲಿದೆ ಹೇಳಿ? ಇವ್ರದ್ದು ಆಯ್ತಪ್ಪ, S K D R D P ದರ ಸೀಲ್ ಬೇಕಾ ಇದಕ್ಕೆ? ಏನಂತ ತಿಳ್ಕೊಂಡಿದ್ದಾನೆ? ಕ್ರಿಕೆಟ್ ಸ್ಕೋರ್ ಮ್ಯಾಚ್ ಸ್ಕೋರ್ ಹಚ್ಚಿದ್ದಂತ ಇಟ್ಕೊಳ್ಳೋಣ, ಅಥವಾ ಓಸಿ ಮಟ್ಕದ ಲಿಸ್ಟ್ ಅಂತ ಹಚ್ಚಿ ಅಂತ ತಿಳ್ಕೊಳ್ಳೋಣ,
ಅಲ್ಲ, ಅದರಲ್ಲೂ ಕ್ರಿಕೆಟ್ ಸ್ಕೋರ್ಗೂ ಕೂಡ ಸೀಲ್ ಸಿಗ್ನೇಚರ್ ಇರುತ್ತೆ.
ಇರ್ತದೆ. ಇದಕ್ಕೇನಿಲ್ಲ.
ಇದು ನೋಡಿ, ಏನಿಲ್ಲ ಇದು ನೋಡಿ, ಕರೆಕ್ಟ್ ನೋಡಿ.
ಯಾವ ಅವರು ಅದರಲ್ಲಿ ಅವರು
ಇದ್ರಲ್ಲಿ ಏನಾದ್ರೂ ಇದೆಯಾ?
ಈ ರೀತಿ ಪಾರದರ್ಶಕತೆ ಅಂತಿದ್ರು.
ಈ ಪಾರದರ್ಶಕತೆ ಬರ್ಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು?
ಸರ್ಕಾರ ಫಸ್ಟ್ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಅವ್ರ ಮೇಲೆ ಕೇಸ್ಗಳನ್ನ ಇದು ಈಗ ನೋಡಿ, ಎರಡು ಅವಕಾಶ ಇದೆ.
ಎಫ್ I R ಮಾಡು.
ಒಂದು, ಉಳಿತಾಯದ ಹಣವನ್ನ ಕೊಡ್ತಾನೆ ಇಲ್ಲ, ಕಾನೂನು ಬಾಹಿರವಾಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಿಂಗಾಗಿ ಅವ್ರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಳುವಂತ ಅವಶ್ಯಕತೆ ಇದೆ, ತಗೋಬಹುದು.
ಸರ್ಕಾರ ಮತ್ತೆ ಆರ್ ಬಿ ಐನ ಸ್ಪಷ್ಟ ನಿರ್ಧಾರ ಏನ್ ಬರ್ಬೇಕು ಇದ್ರಲ್ಲಿ?
ಆರ್ ಬಿ ಐನು ಕೂಡ ಇದನ್ನ ನಿಷೇಧನೆ ಮಾಡಬೇಕು. ಇವ್ರದ್ದು ಒಂದೇ ಅಲ್ಲ, ಯಾರ್ಯಾರು ಮೈಕ್ರೋ ಬಡ್ಡಿ ಫೈನಾನ್ಸ್ ದಂಧೆ ಮಾಡಿ ಜನರ ಜೀವ ಹಿಂಡ್ತಾ ಇದಾರಲ್ಲ, ಫಸ್ಟ್ ಇವ್ರು ಬರ್ಬೇಕು. ಯಾಕಂದ್ರೆ ಎಲ್ಲರಿಗೂ ಏನಾಗ್ಬಿಟ್ಟಿದೆ, ಮೊದ್ಲು ಅವ್ರು ನಿಲ್ಲಿಸ್ತೀರಿ ಅಂತ ಕೇಳ್ತಾರೆ, ಹೌದ್ ತಾನೆ? ಈಗ ಸಣ್ಣ ಕಳ್ಳನ್ ಹಿಡ್ಕೊಳ್ಳೆ, ಅವ್ನ್ ದೊಡ್ಡ ಡಕಾಯಿತಿನ ನೀವು ಬಿಟ್ಕೊಂಡು ನಿಮ್ ಜೊತೆಗೆ ಅವನ ಜೊತೆಗೆ ನೀವು ಹೋಗಿ ಕಾಲ್ ಬೀಳ್ತೀರಿ, ನಮ್ಮನ್ನ ಯಾಕೆ ಹಿಡಿತೀರಿ ಅಂತ ಕೇಳ್ತಾರೆ. ಫಸ್ಟ್ ಇವ್ರನ್ನ ಮಾಡಿಬಿಟ್ರೆ ಎಲ್ಲವೂ ಕೂಡ ತಹಬದಿಗೆ ಬರ್ತವೆ. ಇನ್ನೊಂದು ಪ್ರಮುಖ ಪ್ರಶ್ನೆಗೆ ಕೇಳಿದ್ದು ಈ ಪತ್ರಕರ್ತರು ಕರೆಕ್ಟ್ ಆಗಿ ಕೇಳಿದ್ರು, ಬ್ಯಾಂಕ್ಗಳು ಮತ್ತು ಕೊಡಲ್ಲಲ್ಲ ಅಂತ ಹೇಳಿ. ನೋಡಿ, ಈ ಸ್ವಸಹಾಯ ಸಂಘಗಳು ಮಾಡಿದಾರಲ್ಲ, ಅದ್ರದ್ದು ಪ್ರತಿನೇ ಇಲ್ಲ ಯಾರ ಹತ್ರ. ಅದನ್ನ ತಗೊಂಡು ಹೋಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕೇ ಕೊಡ್ತಾರೆ. ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ಕೊಡ್ತವೆ, ವಿದೌಟ್ ಶ್ಯೂರಿಟಿನೇ ಕೊಡ್ತಾರೆ. ಇವ್ರು ತಗೊಂಡು ಹೋಗಿ ಇಟ್ಕೊಂಡಾರಲ್ಲ S K D R D P ಅವ್ರು ಕೂಡ ಲಾಕ್ ಮಾಡ್ಕೊಂಡು ಇಟ್ಕೊಂಡಾರಲ್ಲ, ಕೊಡು ಅಂತ ಹೇಳಿ ಮೂಲ ಪ್ರತಿ, ಅವಾಗ ಬ್ಯಾಂಕ್ಗಳೇ ಕೊಡ್ತವೆ,
ಅಂದ್ರೆ ಬ್ಯಾಂಕುಗಳು ಕೂಡ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಾರೆ, ಬಡ್ಡಿ ದರ
ಕೊಡ್ತಾರೆ. ಆರ್ ಬಿ ಐ ನಿಯಮ ಇದೆ ಕೊಡಬೇಕು ಅಂತ ಹೇಳಿ, it is R B I guidelines. ಹತ್ತು ಆಮೇಲೆ ಮತ್ತೆ ಸಬ್ಸಿಡಿ ಕೊಡ್ತಾರೆ ಅದಕ್ಕೆ.
ಸಬ್ಸಿಡಿ ಇದೆ, ಬಟ್ ಬಡ್ಡಿ ದರ ಯಾವ ತರ ಅಂತ?
ಪಿ ಡಿ ಒ ಸಿಗ್ನೇಚರ್ ಮಾಡಿ ಅಪ್ರೂವಲ್ ಮಾಡಿ ಕೊಟ್ರೆ ಓನ್ಲಿ ಫೋರ್ ಪರ್ಸೆಂಟ್ ಅಲ್ಲಿ ಕೊಡ್ತಾರೆ. ಇನ್ನು ಕೆಲವೊಂದು ಜೀರೋ ಪರ್ಸೆಂಟ್ ಅಲ್ಲಿ ಕೊಡ್ತಾ ಇದಾರೆ. ಇವ್ರು ಹಾ ಇವ್ರು ಏನ್ ಮಾಡ್ತಾ ಇದಾರೆ, ಬ್ಯಾಂಕ್ ಜೊತೆಗೂ ಕೂಡ ಇದರಲ್ಲಿ ಶಾಮೀಲ್ ಆಗ್ಬಿಟ್ಟಿದೆ.
ಮನೆಗೆ ಅಂತ ಹೇಳಿದ್ರೆ ಹತ್ತು ಪರ್ಸೆಂಟ್.
ಇದರ ಒಂದ್ ಸ್ವಲ್ಪ ಸಮ್ ಪರ್ಸೆಂಟ್ ಅವ್ರಿಗೂ ಹೋಗುತ್ತೆ ಬಡ್ಡಿದಲ್ಲಿ, ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಇದು ಸ್ಟಾಪ್ ಮಾಡಿ ಆಟೋಮೆಟಿಕ್. ಇದು ಮೇಲಿಂದ ವಾಟರ್ ಟ್ಯಾಂಕ್ ಇರ್ತದಲ್ಲ, ವಾಟರ್ ಟ್ಯಾಂಕ್ ಪೂರ್ತಿ ಕಟ್ ಮಾಡಿಬಿಟ್ಟಿದ್ದಾರೆ ಇವರು. ಅದು ಪೈಪ್ ಜೋಡಿಸ್ರಿ, ಎಲ್ಲಾ ಮನೆಗೂ ನೀರ್ ಬರ್ತದೆ. ಈಗ ಅದು ಕಟ್ ಮಾಡಿದಕ್ಕೆ ಎಲ್ಲಾರು ಹೋಗಿ ಬಿಸಿಲೇರ್ ನೀರ್ ಕುಡಿತಾ ಇದಾರೆ ಇಲ್ಲಿ. ಅದನ್ನ ಕಟ್ ಅದನ್ನ ನೀರ್ ಮೇನ್ ವಾಟರ್ ಟ್ಯಾಂಕ್ನೇ ಕಟ್ ಮಾಡಿಬಿಟ್ಟಾರೆ, ನೀರ್ ಕನೆಕ್ಷನ್ ಕಟ್ ಮಾಡಿಬಿಟ್ಟಾರೆ. ಹಿಂಗಾಗಿ ನಲ್ಲಿ ಎಲ್ಲಿ ನೀರ್ ಬರ್ತಾ ಇಲ್ಲ.
ಸೊ ಅಂತಿಮವಾಗಿ ಸರ್ಕಾರಕ್ಕೆ ಏನ್ ಸಲಹೆ ಕೊಡ್ತೀರಿ?
ಹಾ.
ಮತ್ತೆ ಕೇಂದ್ರ ಹಣಕಾಸು ಇಲಾಖೆ ಆಗಿರ್ಬೋದು, ಮತ್ತೆ ಆರ್ ಬಿ ಐ ಆಗಿರ್ಬೋದು, ಇದ್ರ ಬಗ್ಗೆ ಇವ್ರು ಏನ್ ಕ್ರಮ ಕೈಗೊಳ್ಬೇಕು?
ಇದರಲ್ಲಿ ಆರ್ ಬಿ ಐ ನೋಡಿ, ಆರ್ ಬಿ ಐ ನಿಯಮದ ಸ್ಪಷ್ಟ ಉಲ್ಲಂಘನೆ ಆಗಿರೋದ್ರಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ, ಇಡಿ ಏನಿದೆ, ಸುಮೋಟೋ ಕೇಸ್ ತಗೋಬೇಕು. ಇದನ್ನ ಆಲ್ರೆಡಿ ಇದರ ಬಗ್ಗೆ ಅಧ್ಯಯನ ನಡೆದಿದೆ. ಸುಮೋಟೋ ಕೇಸ್ ತಗೋಬೇಕು, ಸ್ವಯಂ ಪ್ರೇರಿತ ದಾಖಲೆ ದೂರನ್ನ ದಾಖಲೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ಈ ಲೇವಾದೇವಿ ಕಾಯ್ದೆಯನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಹಿಂಗಾಗಿ ಟ್ರಸ್ಟ್ ನ ಅಧ್ಯಕ್ಷರು ಸದಸ್ಯರು ಏನಿದಾರಲ್ಲ, ಮೊದಲು ಅವ್ರ ಮೇಲೆ ಪ್ರಕರಣ ದಾಖಲ ಮಾಡಬೇಕು. ಇಲ್ಲಿ ಬಡಪಾಯಿಗಳು ಸೇವಾ ಪ್ರತಿನಿಧಿಗಳ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಇದು ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ಮೂವತ್ ಸಾವಿರ ದುಡಿತಾರ ಅವ್ರು. ಅವ್ರು ನಮಗ್ ವಿರೋಧ, ನಾವು ಅವ್ರನ್ನ ವಿರೋಧ ಮಾಡ್ತಾ ಇಲ್ಲ. ಅವ್ರಿಗೆ ಪ್ರೇರೇಪಣೆ ಮಾಡಕ್ ಹಚ್ಚಿದಂತ ಈ ಟ್ರಸ್ಟ್ ಏನಿದೆಯಲ್ಲ, ಕುಟುಂಬ ಸದಸ್ಯರು, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ.
ಇದಿಷ್ಟು ಗಿರೀಶ್ ಮಟ್ಟಣ್ಣನವರ ಮಾತುಗಳು. ಆರ್ ಬಿ ಐ ನೀತಿಯನ್ನ ಉಲ್ಲಂಘನೆ ಮಾಡುತ್ತಿರುವ ಮತ್ತೆ ಖಜಾನೆ ನೀತಿಯನ್ನು ಉಲ್ಲಂಘನೆ ಮಾಡುತ್ತಿರುವಂತಹ ಧರ್ಮಸ್ಥಳ ಸಂಘದ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು. ಮತ್ತೆ ಇಡಿನೂ ಕೂಡ ಮಧ್ಯ ಪ್ರವೇಶ ಮಾಡಿ ಸ್ವಯಂ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಕ್ರಮವನ್ನ ಕೈಗೊಳ್ಳಬೇಕು ಎಂಬ ಮಾತನ್ನ ಹೇಳಿದ್ದಾರೆ. ಧನ್ಯವಾದಗಳು.